ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಸಹನಾ. ಸೊ ಇವತ್ತು ನನ್ನ ಡಯಟ್ನ ಹತ್ತನೇ ದಿನ ಈ ವಿಡಿಯೋ ಬಂದು, ಸೊ ಅಂದರೆ ವೆಡ್ನೆಸ್ಡೇ ಮಿನಿ ವ್ಲಾಗ್ ಕೂಡ. ಸೊ ನಾನಿವತ್ತು ಮಾರ್ನಿಂಗ್ ವಾಕಿಂಗ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಬಿಸಿ ನೀರಿಗೆ ಅರ್ಧ ಹೋಳಿ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನು ಇವತ್ತಿನವರೆಗೂ ಟೆನ್ ಡೇಸಿಗಾಗುವಷ್ಟು ಯಾವ ಥರ ಖಾಲಿ ಹೊಟ್ಟೆನಲ್ಲಿ ಬಿಸಿನೀರಿಗೆ ಏನು ಹಾಕ್ಕೊಳ್ಬೋದು ಅಂತ ಹೇಳಿ ನಾ ಹತ್ತು ಥರ ನಾನು ತೋರಿಸಿದ್ದೀನಿ. ನನ್ನ ವೀಡಿಯೋಗಳನ್ನ ಚೆಕ್ ಮಾಡಿ. ಸೊ ನಾನಿವತ್ತು ಖಾಲಿ ಹೊಟ್ಟೆನಲ್ಲಿ ನಿಂಬೆ ರಸನ ತಗೊಂಡೆ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ನಾನಿವತ್ತು ರಾಗಿ ಸೂಪ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಬಾಣಲೆನಲ್ಲಿ ನಾನೀಗ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಅಂಥ ನೀರುಳ್ಳಿ, ಈ ಈರುಳ್ಳಿ ಸ್ವಲ್ಪ ಫ್ರೈ ಆದರೆ ಸಾಕು, ಜಾಸ್ತಿ ಏನು ಫ್ರೈ ಆಗೋ ಅವಶ್ಯಕತೆ ಇಲ್ಲ. ಸೊ ಮೆತ್ತಗಾಗೋ ಥರ ಮಾಡ್ಕೊಳ್ಬೇಡಿ. ಸೊ ಯಾಕೆಂದರೆ ಸೂಪ್ ಕುಡಿಯುವಾಗ ಈರುಳ್ಳಿ ಎಲ್ಲ ಕ್ರಿಸ್ಪಿಯಾಗಿ ಸಿಗಬೇಕು, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಸೊ ಇದು ಮಾಗಿ ಆದಮೇಲೆ ಎರಡೇ ಎರಡು ಮೆಣಸಿನ್ಕಾಯಿನ ಕುಟ್ನೆಕಲ್ಲಲ್ಲಿ ಜಜ್ಜಿ ಇಟ್ಕೊಂಡಿದ್ದೆ. ಸೊ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸೊ ಆ ಥರ ಮಾಡಿಕೊಂಡು ನಾನು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಸಣ್ಣದಾಗಿ ಹೆಚ್ಚಿರೋ ಅಂಥ ಕ್ಯಾರೆಟ್ನು ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದೊಂದನ್ನೇ ಅಟ್ಲೀಸ್ಟ್ ಒನ್ ಮಿನಿಟ್ ಆದ್ರೂ ಈ ಥರ ಫ್ರೈ ಮಾಡ್ಕೊಳ್ಳಿ, ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಈಗ ನಾನು ಚಿಕ್ಕದಾಗಿ ಚಿಕ್ಕದಾಗಿ ಹೆಚ್ಚಿರೋ ಅಂಥ ಬೀನ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾ ನಾನು ಹಾಕಿರೋ ಅಂಥ ತರಕಾರಿನೇ ಹಾಕಬೇಕು ಅಂತ ಏನಿಲ್ಲ. ಸೊ ನಿಮ್ಮ ಮನೆಯಲ್ಲಿ ಯಾವುದಿರುತ್ತೆ ಆ ತರಕಾರಿನ ನೀವು ಆ್ಯಡಪ್ ಮಾಡ್ಕೋಬೋದು. ಸೀಸನ್ ವೈಸ್ ನಿಮಗೆ ಯಾವ ತರಕಾರಿ ಸಿಗುತ್ತೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಜಾಸ್ತಿ ಫ್ರೈ ಮಾಡೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು. ಸೊ ಈಗ ಈ ತರಕಾರಿಗೆ ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಅದಾದಮೇಲೆ ಮಿಕ್ಸ್ ಮಾಡಿ ನೀಟಾಗಿ ತರಕಾರಿ ಎಲ್ಲ ನೀಟಾಗಿ ಪೆಪ್ಪರ್ ಪೌಡರು ಉಪ್ಪು ಎಲ್ಲ ಹತ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಅದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸರ್ಕಾರಿ ತರಕಾರಿ ಸ್ವಲ್ಪ ಬೇಯಲಿ ಅಂತ ಅಷ್ಟೇ, ಮತ್ತೇನಿಲ್ಲ. ಸೊ ಒಂದೇ ಒಂದು ಕುದಿ ಬರೋವರೆಗೂ ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇಟ್ಕೊಳ್ಬೇಕು. ಮತ್ತು ಈಗ ಒಂದು ಬೌಲ್ನಲ್ಲಿ ಎರಡು ಸ್ಪೂನಷ್ಟು ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇಷ್ಟೇ ಸಾಕು, ನೀವು ಒಬ್ರಿಗೋ ಇಬ್ಬರಿಗೋ ಮಾಡೋದಾದರೆ. ಸೊ ನಾನು ಟೂ ಮೆಂಬರ್ಸಿಗೆ ಮಾಡ್ತಾಯಿದ್ದೀನಿ. ಸೊ ಎರಡೇ ಸ್ಪೂನಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡ್ಬಿಟ್ಟು ಅದು ಬಬಲ್ಸ್ ಇಲ್ದ ಇಲ್ದ ಹಾಗೆ, ಲಮ್ಸ್ ಇಲ್ದ ಹಾಗೆ ನೀಟಾಗಿ ಕಲಿಸ್ಕೊಳ್ಬೇಕು. ಅಷ್ಟರೊಳಗೆ ಆ ಬಾಣಲೆನಲ್ಲಿ ಒಂದು ಕುದಿ ಬಂದಿರುತ್ತೆ. ಸೊ ಅದು ಲಿಡ್ನ ಓಪನ್ ಮಾಡಿಬಿಟ್ಟು ಈಗ ನಾವು ರಾಗಿ ಹಿಟ್ಟನ್ನ ಕಲಿಸ್ಕೊಂಡಿದ್ವಿ ಅಲ್ವಾ ನೀರಲ್ಲಿ, ಸೊ ಈಗ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನಿಮಗೆ ನೀರು ಏನಾದರೂ ಕಡಿಮೆ ಆಯಿತು ಅಂತ ಅನಿಸಿದ್ರೆ ಇನ್ನೂ ಸ್ವಲ್ಪ ನೀರನ್ನ ನೀರನ್ನ ಆ್ಯಡ್ ಮಾಡ್ಕೊಳ್ಬೋದು. ಸೊ ಆಗ ಟೇಸ್ಟು ಕೂಡ ನೋಡಿಕೊಂಡು ಉಪ್ಪನ್ನು ಆ್ಯಡಪ್ ಮಾಡ್ಕೊಳ್ಬೋದು, ಪ್ರಾಬ್ಲಮ್ ಏನಿಲ್ಲ. ಸೊ ನಿಮಗೆ ಖಾರ ಬೇಕು ಅಂತ ಅನಿಸಿದ್ರೆ, ಇಲ್ಲ ಉಪ್ಪು ಬೇಕು ಅಂತ ಅನಿಸಿದ್ರೆ ಇವಾಗಲೂ ಕೂಡ ಆ್ಯಡಪ್ ಮಾಡ್ಕೊಳ್ಬೋದು. ಸೊ ನಾನು ಮಾಡ್ತಾ ಇರೋದು ಸ್ವಲ್ಪ ಗಟ್ಟಿಯಾಗಿದ್ದರಿಂದ ಸ್ವಲ್ಪ ನೀರನ್ನ ಆ್ಯಡಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಉಪ್ಪು ನನಗೆ ಇನ್ನೊಂದು ಸ್ವಲ್ಪ ಬೇಕಿತ್ತು, ಅದನ್ನು ರುಚಿ ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟೇ ನೋಡಿ ರಾಗಿ ಸೂಪು. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಒಂದಿನ ಕೂಡ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅಂಗಡೀಲಿ ತರೋದಕ್ಕಿಂತ ಈ ಥರ ಮನೇಲಿ ಮಾಡ್ಕೊಳ್ಳೋದು ಬೆಸ್ಟ್. ನಾನು ಎರಡೇ ಸ್ಪೂನ್ ರಾಗಿ ಹಿಟ್ಟನ್ನ ಹಾಕಿದ್ದು, ಬಟ್ ಇಬ್ಬರಿಗೆ ಆಗೋಯ್ತದು. ಈಗ ನಾನು ಮಧ್ಯಾಹ್ನಕ್ಕೆ ಮತ್ತು ರಾತ್ರಿ ಊಟಕ್ಕೆ ಅಂತ ಹೇಳಿಬಿಟ್ಟು ವೆಜ್ ಮಿಕ್ಸ್ ರೊಟ್ಟಿನ ಮಾಡ್ಕೊಳ್ತಾ ಇದ್ದೆ. ಸೊ ಇದಕ್ಕೆ ಬಂದುಬಿಟ್ಟು ನಾನಿಲ್ಲಿ ದಂಟಿನ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಕೂಡ ಹೆಚ್ಚಿ ಇಟ್ಕೊಂಡಿದ್ದೆ. ಸೊ ಇದನ್ನು ಮಿಕ್ಸ್ ಮಾಡಿದ್ದೆ ನಾನು ಆಲ್ರೆಡಿ. ಸೊ ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಅಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣದಾಗಿ ಹೆಚ್ಕೊಳ್ಬೇಕು, ಏಕೆಂದರೆ rotti ಹಾಕುವಾಗ ಅದು ಹಾಗೆ ಹಿಟ್ಟಲ್ಲಿ ಸಿಕ್ಬಿಡುತ್ತೆ, ಇಲ್ಲಾಂದರೆ ಬಿದ್ದೋಗ್ಬಿಡುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತಲ್ವ. ಸೊ ಅದಕ್ಕೋಸ್ಕರ. ಮತ್ತು ಒಂದೆರಡು ಕ್ಯಾರೆಟು, ಹಾಗೆ ಸೌತೆಕಾಯಿ ಮತ್ತು ಎಲೆಕೋಸು ಇಷ್ಟನ್ನು. ಸೊ ಎಲೆಕೋಸು ಸ್ವಲ್ಪ ಹಾಕಿದ್ರೂ ಸಾಕು. ಸೊ ಇದೇ ತರಕಾರಿನ ಯೂಸ್ ಮಾಡಬೇಕಂತೇನಿಲ್ಲ, ಬೇರೆ ತರಕಾರಿನೂ ಕೂಡ ನೀವು ಯೂಸ್ ಮಾಡ್ಬೋದು. ಮನೆಯವ್ರಿಗೆಲ್ಲ ಕೂಡ ನಾನು ಮಾಡ್ತಿರೋದ್ರಿಂದ ಜಾಸ್ತಿ ಕ್ವಾಂಟಿಟಿನಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಮೆಣಸಿನ್ಕಾಯಿನ ಹೆಚ್ಚಿ ಹಾಕ್ಕೊಂಡಿಲ್ಲ, ಇದನ್ನು ಕೂಡ ರುಬ್ಬಿ ಇಟ್ಕೊಂಡಿದ್ದೆ. ಸೊ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದಕ್ಕೆ ನೀರೇನು ಜಾಸ್ತಿ ಆ್ಯಡಪ್ ಮಾಡಬೇಡಿ, ಏಕೆಂದರೆ ಸೌತೆಕಾಯಿ ತರಕಾರಿನಲ್ಲೇ ತುಂಬಾ ನೀರು ಇರೋದ್ರಿಂದ ಅವಶ್ಯಕತೆ ಏನಿಲ್ಲ. ಸೊ ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಸ್ವಲ್ಪ ಆ್ಯಡಪ್ ಮಾಡಬೇಕು, ಹೇಗೆ ತರಕಾರಿಗೆ ಸ್ವಲ್ಪ ಹತ್ಕೊಳ್ಳಿ ಅನ್ನೋ ಕಾರಣಕ್ಕಷ್ಟೇ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಇನ್ನು ಅರ್ಧನ ನೀರಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಉಪ್ಪನ್ನ. ಅದು ಹಾಕ್ಬಿಟ್ಟು ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ವೆಯ್ಟ್ ಲಾಸ್ ಮಾಡೋರು ಪೆಪ್ಪರ್ ಪೌಡರ್ನ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು, ಅದಕ್ಕೆ ವೆಯ್ಟ್ ಲಾಸ್ ಮಾಡೋದಕ್ಕೆ. ಸೊ ಇದನ್ನು ಒಂದೇ ಸ್ಪೂನನ್ನು ಹಾಕ್ಕೊಂಡು, ಎರಡು ಸ್ಪೂನನ್ನು ಹಾಕ್ಕೊಂಡು ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಇದು ಆದಷ್ಟು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ನೀಟಾಗಿ ಆಗಬೇಕಲ್ವ, ಎಲ್ಲ ತರಕಾರಿಗೂ ಹತ್ತಬೇಕಲ್ವ, ಸೊ ಹಾಗಾಗಿ ಅಷ್ಟೇ. ಸೊ ಇದು ಮಿಕ್ಸ್ ಆದಮೇಲೆ ನಾನಿಲ್ಲಿ rotti ಮಾಡ್ತಿರೋದಕ್ಕೆ ಅಕ್ಕಿ ಹಿಟ್ಟನ್ನ ತೊಗೊಂಡಿಲ್ಲ, ನಾನು ಪ್ಯೂರ್ ಜೋಳದ ಹಿಟ್ಟನ್ನ ತೊಗೊಂಡಿದ್ದೀನಿ, ಜೋಳದ ಹಿಟ್ಟು ಅಷ್ಟೇ. ಅದಕ್ಕೆ ಬೇರೆ ಯಾವುದನ್ನು ನಾನು ಮಿಕ್ಸ್ ಮಾಡಿಲ್ಲ, ಅಕ್ಕಿ ಆಗಲಿ ಗೋಧಿ ಆಗಲಿ ಯಾವುದನ್ನು ಮಿಕ್ಸ್ ಮಾಡ್ಕೊಂಡಿಲ್ಲ. ಜೋಳದ ಹಿಟ್ಟನ್ನು ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅದನ್ನು ಕಲಿಸ್ಕೊಳ್ಬೇಕು. ಅಂದರೆ ಆ ತರಕಾರಿ ಎಲ್ಲ ಇದೆಯಲ್ವಾ, ಅದು ಎಲ್ಲದಕ್ಕೂ ನೀಟಾಗಿ ಹತ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡಿಕೊಂಡ್ರೆ ಇದು ಅದು ತಟ್ಟೋದಕ್ಕೆ ಬರಲ್ಲ. ಈಗ ಮತ್ತೆ ಏನು ಮಾಡಬೇಕಂದ್ರೆ ಒಂದು ಪಾತ್ರೆನ ಇಟ್ಬಿಟ್ಟು ಇಲ್ಲಿ ನೋಡ್ತಾ ಇದ್ದೀರಲ್ವ, ಅಲ್ಲಿ ತರಕಾರಿ ಎಲ್ಲ ಹಾಗೆ ಹಾಗೆ ಬಿಡಿಸ್ಕೊಂಡು ಹೋಗ್ತಿದೆ ಅಲ್ವಾ. ಸೊ ಈಗೇನು ಮಾಡಬೇಕಂದ್ರೆ ಅದಕ್ಕೆ ಮತ್ತೆ ಹಿಟ್ಟನ್ನ ಹಾಕ್ಕೊಳ್ಬೇಕಲ್ವಾ. ಡೈರೆಕ್ಟಾಗಿ ಹಾಕ್ಕೊಂಡ್ರೆ ಅದಕ್ಕೆ ನೀ ತಣ್ಣೀರನ್ನ ಮಿಕ್ಸ್ ಮಾಡಿದ್ರೆ rotti ತಟ್ಟೋದಕ್ಕೆ ಬರಲ್ಲ. ಹಾಗಾಗಿ ನಾನೇನು ಮಾಡ್ತಿದ್ದೀನಿ, ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಉಪ್ಪನ್ನ ಹಾಕಿಬಿಟ್ಟು, ಆಗಲೇ ಸ್ವಲ್ಪ ಹಾಕಿದ್ದೆ, ಈಗ ಸ್ವಲ್ಪ ಹಾಕ್ತಿದ್ದೀನಿ. ಎರಡು ಆ್ಯಡಪ್ ಮಾಡಿದ್ರೆ ಕರೆಕ್ಟ್ ಆಗುತ್ತೆ ಎಲ್ಲ ರೊಟ್ಟಿಗೂ. ಮತ್ತು ಜೋಳದ ಹಿಟ್ಟನ್ನೇ ಈ ಥರ ಬೇಯಿಸ್ಕೊಳ್ತಾ ಇದ್ದೀನಿ. ಅಂದರೆ ಕೊಟ್ಟರೆ ಥರ ಮಾಡ್ತೀವಲ್ವ, ಆ ಥರ ಮಾಡ್ಕೊಳ್ಬೇಕು ನಾವು. ಕೊಟ್ಟರೆ ಮಾಡಿದ್ರೆ ನೀಟಾಗಿ ಚೆನ್ನಾಗಿ ಬರುತ್ತೆ. ನಾವಲ್ಲಿ ತರಕಾರಿಗೆ ತಣ್ಣೀರನ್ನ ಹಾಕೋಲ್ಲಲ್ವ, ಅದಕ್ಕೆ ಬಿಸಿ ನೀರನ್ನ ಹಾಕ್ಕೊಳ್ಬೇಕು. ಅದಕ್ಕಾಗಿ ನಾನು ಈ ಥರ ಕೊಟ್ಟರೆ ಮಾಡ್ಕೊಳ್ತಾ ಇದ್ದೀನಿ. ಕೊಟ್ಟರೆ ಮಾಡಿಕೊಂಡ್ರೆ ನಾವು ಎಷ್ಟು ಸ್ವಲ್ಪ ತಣ್ಣೀರು ಆ್ಯಡ್ ಮಾಡಿದ್ರು ಹಿಟ್ಟನ್ನು ಆ್ಯಡ್ ಮಾಡಿಕೊಂಡ್ರು ಏನೂ ಆಗಲ್ಲ, ಬಿಡಿಸ್ಕೊಳ್ಳೋದಿಲ್ಲ, ಮುರಿದೋಗಲ್ಲ, ಚೆನ್ನಾಗಿ ಬರುತ್ತೆ. ಹಾಗಾಗಿ ಕೊಟ್ಟರೆ ಮಾಡ್ಕೊಳ್ತಿದ್ದೀವಿ ಅಷ್ಟೇ. ಈಗ ಕೊಟ್ಟರೆ ಎಲ್ಲ ರೆಡಿ ಆಯಿತು ಜೋ ಜೋಳದ ಹಿಟ್ಟಿಂದು. ಸೊ ಈಗ ಅದನ್ನು ಈ ತರಕಾರಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಅವಶ್ಯಕತೆ ಇದ್ದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಅವಶ್ಯಕತೆ ಇಲ್ಲ. ಏಕೆಂದರೆ ಕೊಟ್ಟರೆಲ್ಲೂ ನೀರಿರುತ್ತಲ್ವ. ಸೊ ಹಾಗಾಗಿ ನೋಡ್ತಾ ಇದ್ದೀರಲ್ವ ಯಾವ ಥರ ತೆಳು ಆಗ್ತಿದೆ ಅಂತ ಹೇಳ್ಬಿಟ್ಟು. ಈಗ ಸ್ವಲ್ಪ ತೆಳ್ಳಗಾಗಿರೋದ್ರಿಂದ ನಾನೇನು ಮಾಡ್ತಿದ್ದೀನಿ ಅಂದರೆ ಸ್ವಲ್ಪ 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 ಹಿಟ್ಟಿಗೆ ಸ್ವಲ್ಪನ ಜೋಳದ ಹಿಟ್ಟನ್ನ ಹಾಕ್ಕೊಂಡು ಮಿದ್ಕೊಳ್ತಾ ಇದ್ದೀನಿ. ಅದು ತಟ್ಟೋದಕ್ಕೆ ಬರಬೇಕು, rotti ಮಾಡೋದಕ್ಕೆ ಬರಬೇಕು. ಹಾಗಾಗಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಹಿಟ್ಟನ್ನು ನಾನು ಒಂದೇ ಸಲ ಕಲಸಿ ಇಟ್ಕೊಂಡು ಬಿಡ್ತೀನಿ ಬೇಕು. ಸೊ ಈಗ ಒಂದು ಪೇಪರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ನಾವು ಒಬ್ಬಿಟ್ಟು ಮಾಡ್ತೀವಲ್ವ ಅದೇ ಥರ ಇದು ತಟ್ಕೊಳ್ತಾ ಹೋಗಬೇಕು. ಇಲ್ಲಿ ನೀವು ಎಣ್ಣೆನಾದರೂ ಯೂಸ್ ಮಾಡ್ಬೋದು, ಇಲ್ಲ ನೀರನ್ನಾದರೂ ಯೂಸ್ ಮಾಡ್ಕೊಳ್ಬೋದು. ನಿಮಗೆ ಯಾವ್ದು ಅನಿಸುತ್ತೆ ಅದನ್ನು ಮಾಡ್ಕೊಳ್ಳಿ. ಕೈಗೆ ಅಂಟೋಲ್ಲ ಅಷ್ಟೇ, ಇನ್ನೇನಿಲ್ಲ. ತವಾ ಕಾದಿರಲಿಲ್ಲ ಅಲ್ವಾ, ಸೊ ಆಗ ಹಾಗಾಗಿ ನಾನು ಫಸ್ಟ್ ರೊಟ್ಟಿನ ಹಾಕಿಬಿಟ್ಟಿದ್ದೆ. ಅದು ಬರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆನ ಹಾಕ್ಕೊಂಡೆ, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಯ್ತದು. ಮತ್ತು ತವಾ ನೀಟಾಗಿ ಕಾಯಿತು ಅಂತ ಹೇಳಿದ್ರೆ rotti ನೀಟಾಗಿ ಬರುತ್ತೆ. ನಾವು ಒಬ್ಬಿಟ್ಟು ಹೇಗೆ ಮಾಡ್ಕೊಳ್ತೀವಿ ಅದೇ ಥರ ಮಾಡ್ಕೊಳ್ಳೋದಷ್ಟೇ, ಸೇಮ್ ಟು ಸೇಮ್, ಇನ್ನೇನಿಲ್ಲ. ನಾನು ಫಸ್ಟೇ ಎಲ್ಲ rotti ಹಿಟ್ಟನ್ನು ಕಲಿಸ್ಕೊಂಡು ಇಟ್ಕೊಂಡು ಬಿಟ್ಟಿದ್ದೆ. ಮತ್ತು ಕ ಅಂದರೆ ಉಪ್ಪು ಖಾರ ಎಲ್ಲದಕ್ಕೂ ಚೆನ್ನಾಗಿ ಹತ್ತುತ್ತೆ, ತರಕಾರಿನೂ ಎಲ್ಲದಕ್ಕೂ ಸ್ಪ್ರೆಡ್ ಆಗುತ್ತೆ ಅಂತ ನಾನು ಫಸ್ಟೇ ಎಲ್ಲದನ್ನೂ ಅದೇ ಥರ ಕಲಸಿ ಇಟ್ಕೊಂಡ್ಬಿಡ್ತೀನಿ. ನಾನು ಮಾಮೂಲಿ rotti ಹಾಕೋವಾಗಲೂ ಅದೇ ಥರನೇ ಮಾಡ್ಕೊಳ್ಳೋದು. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಮಾಡಿ ನೋಡಿ. ನಾ ಅಲ್ಲಿ ವೆಯ್ಟ್ ಲಾಸ್ ಮಾಡ್ಕೊಳೋರಿಗಂತೂ ಜೋಳದ ಹಿಟ್ಟು ತುಂಬ ಒಳ್ಳೆಯದು, ಡೈಲಿ ಯೂಸ್ ಮಾಡ್ಕೊಳ್ಬೋದು, ಪ್ರಾಬ್ಲಮ್ ಏನೇ ಆಗಲ್ಲ.
ಇದಕ್ಕೆ ಚಟ್ನಿ ಅವಶ್ಯಕತೆ ಏನಿಲ್ಲ. ಸೊ ಬೇಕು ಅಂತ ಹೇಳಿದ್ರೆ ಚಟ್ನಿ, ಕಾಯಿ ಚಟ್ನಿ ಮಾಡ್ಕೊಳ್ಬೋದು, ಇಲ್ಲ ಟೊಮೊಟೊ ಸಾಸಲ್ಲೂ ಕೂಡ ತಿನ್ಕೊಳ್ಬೋದು. ಇದರಲ್ಲೇ ಎಲ್ಲ ಖಾರ ಉಪ್ಪು ಎಲ್ಲ ಹಾಕಿರೋದ್ರಿಂದ ನಾವು ಗಟ್ಟದ rotti ಅಂತ ಮಾಡ್ತೀವಲ್ವ, ಅಂದರೆ ಖಾರದ rotti ಅಂತ ಮಾಡ್ತೀವಲ್ವ, ಸೊ ಅದೇ ಥರನೇ, ಬಟ್ ಇಲ್ಲಿ ತರಕಾರಿನ ಯೂಸ್ ಮಾಡ್ತಿರ್ತೀವಿ ಅಷ್ಟೇ, ನಾವು ಇನ್ನೇನಿಲ್ಲ. ಸೊ ಇದಾಗಿತ್ತು ನನ್ನ ಇವತ್ತಿನ ವೆಡ್ನೆಸ್ಡೇ vlog, diet vlog. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thanks for watching.